ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಸ್ಪೆಷಲ್ ಆಗಿರೋ ಎಂಬ್ರಾಯ್ಡ್ರಿ ಡಿಸೈನ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಎಷ್ಟೊಂದು ಜನ ಕಾಲ್ ಮಾಡ್ತಾಯಿದ್ದೀರಾ ಮತ್ತು ಎಷ್ಟೊಂದು ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತಾಯಿದ್ದೀರಾ, ನಾವು ಎಷ್ಟೇ ನೀಟಾಗಿ ಮಾಡಿದ್ರು ಡಿಸೈನ್ ನೀಟಾಗಿ ಬರ್ತಾಯಿಲ್ಲ, ಏನು ಮಾಡೋದು ಅಂತ. ಇದಕ್ಕೊಂದು ಸೂಪರ್ ಟೆಕ್ನಿಕ್ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಕಡೆವರೆಗೂ ವಿಡಿಯೋ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಅರ್ಥ ಆಗಲ್ಲ. ಫಸ್ಟು ನಾವೇನು ಮಾಡಬೇಕಂತಂದರೆ ಯಾವ ಲೈನ್ನ ಫಸ್ಟು ನಾವು ಸ್ಟಿಚ್ ಮಾಡಿಕೊಂಡ್ರೆ ಚೆನ್ನಾಗಿ ಡಿಸೈನ್ ಬರುತ್ತೆ, ನೆಕ್ಸ್ಟ್ ಯಾವ ಲೈನ್ನ ಮಾಡಿದ್ರೆ ಡಿಸೈನ್ ಚೆನ್ನಾಗಿ ಬರುತ್ತೆ ಅಂತ ನಾವು ಥಿಂಕ್ ಮಾಡಬೇಕು. ಫಸ್ಟು ನಾವು ಯಾವುದೇ ಆಗಲಿ ಫಸ್ಟ್ ಇವಾಗ ಏನು ಮಾಡ್ತೀವಿ ಅಂದರೆ ಆರ್ಡ್ರ್ ವೈಸು ಇವಾಗ ಡಿಸೈನಲ್ಲಿ ಇವಾಗ ಜರಿ ಥ್ರೆಡ್ ಕೊಟ್ಟಿರ್ತಾರೆ. ನೆಕ್ಸ್ಟ್ ಏನು ಮಾಡ್ತಾರೆ, ಪೈಪಿಂಗ್ ಬಾಲ್ ಚೈನ್ ಕೊಟ್ಟಿರ್ತಾರೆ. ನೆಕ್ಸ್ಟು ಪೈಪಿಂಗ್ ಥ್ರೆಡ್ಗೆ ಡಬಲ್ ಕಲರ್ ಕಾಂಬಿನೇಷನ್ ಥ್ರೆಡ್ ಫಿಲ್ ಮಾಡಿರೋದು ಕೊಟ್ಟಿರ್ತಾರೆ. ನೆಕ್ಸ್ಟು ಸ್ಟೋನ್ ಚೈನ್ ಮತ್ತು ಬಾಲ್ ಚೈನ್ ಎರಡು ಫಿಲ್ ಮಾಡಿರೋದು ಕೊಡ್ತಾರೆ. ಆಮೇಲೆ ನೆಕ್ಸ್ಟು ಯಾವ್ದಾರು ಒಂದು ಡಿಸೈನ್ ಕೊಟ್ಟಿರ್ತಾರೆ, ಏನೋ ಒಂದು ಆರ್ಡ್ರ್ ವೈಸ್ ಕೊಟ್ಟಿರ್ತಾರೆ. ನೀವೇನು ಮಾಡ್ತೀರಾ, ಡಿಸೈನಲ್ಲಿ ಏನು ಕೊಟ್ಟಿದ್ದೀರೋ ಅದೇ ಥರ ಆರ್ಡ್ರ್ ವೈಸು ಮಾಡ್ಕೊ ಹೋಗ್ತೀರಾ. ಆ ಥರ ಆರ್ಡ್ರ್ ವೈಸ್ ಮಾಡಿದಾಗೆ ನಿಮಗೆ ಸಿಕ್ಕಾಪಟ್ಟೆ ತೊಂದರೆ ಕಾಣೋದು. ಫಸ್ಟು ಯಾವುದನ್ನು ಮಾಡ್ಕೋಬೇಕು, ನೆಕ್ಸ್ಟು ಯಾವುದನ್ನು ಮಾಡ್ಕೋಬೇಕು, ಫಸ್ಟ್ ಫೈನಲಾಗಿ ಅದೇ ಲುಕ್ ಬರುತ್ತೆ. ಆದರೆ ಫಸ್ಟು ಯಾವ ಥರ ಡಿಸೈನ್ ಮಾಡ್ಕೋಬೇಕಂತ ಫಸ್ಟು ಕಲಿಬೇಕು. ಫಸ್ಟು ಯಾವ ಥರ ಡಿಸೈನ್ ಮಾಡಬೇಕಂದ್ರೆ ಫಸ್ಟು ಜರಿ ಥ್ರೆಡಲ್ಲಿ ನಾವು ಲೈನ್ ಏನಪ್ಪ ಇವಾಗ ಲೈನ್ ಡ್ರಾ ಮಾಡಿರ್ತೀವಲ್ಲ, ಅದ್ರ ಮೇಲೆ ಜರಿ ಥ್ರೆಡಲ್ಲಿ ಫಸ್ಟು ಡ್ರಾ ಮಾಡಿಬಿಡ್ಬೇಕು. ಫಸ್ಟ್ ಲೈನೇ ಜರಿ ಥ್ರೆಡಲ್ಲಿ ಫಿಲ್ ಮಾಡಬೇಕು. ನೆಕ್ಸ್ಟ್ ಲೈನ್ ಏನು ಮಾಡಬೇಕಂದ್ರೆ ಬಾಲ್ ಚೈನ್ ಸ್ಟೋನ್ ಚೈನ್ ಕೊಟ್ಟಿರ್ತಾರೆ ಅಂದರೆ ಬಾಲ್ ಚೈನ್ ಸ್ಟೋನ್ ಚೈನ ಯಾವ ಕಾರಣಕ್ಕೂ ನಾವು ಫಿಲ್ ಮಾಡೋಕ್ಕೆ ಹೋಗಬಾರ್ದು. ಯಾಕಂತಂದರೆ ನಾವು ಇವಾಗ ಬಾಲ್ ಚೈನ್ ಸ್ಟಿಚ್ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಪೈಪಿಂಗ್ ಥ್ರೆಡ್ ಮೇಲೆ ಸ್ಟಿಚ್ ಹಾಕೋಕೆ ಹೋದರೆ ಏನು ಎಡವಟ್ಟಾಗುತ್ತೆ ಅಂತಂದರೆ ಬಾಲ್ ಚೈನು ಮೇಲೆ ನೀಡಲ್ ಬಿದ್ದುಬಿಡುತ್ತೆ, ಬಾಲ್ ಚೈನ್ ಕಟ್ಟಾಗೋ ಚಾನ್ಸಸ್ ತುಂಬ ಇರುತ್ತೆ. ಆವಾಗ ಫಿನಿಶಿಂಗ್ ಹಾಳಾಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಂದ್ರೆ ಫಸ್ಟು ಜರಿ ಥ್ರೆಡಲ್ಲಿ ಲೈನ್ ಡ್ರಾ ಮಾಡ್ಕೋಬೇಕು. ಅದ್ರ ನೆಕ್ಸ್ಟ್ ಬಾಲ್ ಚೈನ್ ಸ್ವಲ್ಪ ಗ್ಯಾಪ್ ಕೊಟ್ಟು, ಬಾಲ್ ಚೈನ್ಗೆ ಎಷ್ಟು ಗ್ಯಾಪ್ ಬೇಕು ಅಷ್ಟು ಮಾತ್ರ ಗ್ಯಾಪ್ ಕೊಟ್ಟು, ಅದಾದಮೇಲೆ ಪೈಪಿಂಗ್ ಥ್ರೆಡ್ ಮೇಲೆ ಡಬಲ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ರೆ, ಸಿಂಗಲ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ರೆ ಅದನ್ನು ಫಿಲ್ ಮಾಡ್ಕೋಬೇಕು. ನೆಕ್ಸ್ಟ್ ಏನಂದರೆ ಬಾಲ್ ಚೈನ್ ಸ್ಟೋನ್ ಚೈನ್ ಕೊಟ್ಟಿದ್ರು ಅಂದ್ಕೊಳ್ಳಿ, ಆವಾಗ ಬಾಲ್ ಚೈನ್ ಮತ್ತು ಸ್ಟೋನ್ ಚೈನ್ ನಾವು ಫಿಲ್ ಮಾಡಬಾರ್ದು. ಯಾಕಂತಂದರೆ ಅದನ್ನ ನೆಕ್ಸ್ಟು ಡಿಸೈನ್ ಕೊಟ್ಟಿರ್ತಾರಲ್ಲ, ಅದನ್ನ ನಾವು ಡ್ರಾ ಮಾಡೋಕೆ ಹೋದಾಗ ನೀಡಲಲ್ಲಿ ಏನಾಗುತ್ತೆ, ನೀಡಲ್ ಹೋಗಿ ಬಾಲ್ ಚೈನ್ ಮೇಲೆ ಕೂತ್ಕೊಂಡಾಗ ಬಾಲ್ ಚೈನ್ ಬ್ರೇಕ್ ಆಗುತ್ತೆ, ಆವಾಗ ಡಿಸೈನ್ ಫಿನಿಶಿಂಗ್ ಹಾಳಾಗುತ್ತೆ. ಅದಕ್ಕೋಸ್ಕರ ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಫಸ್ಟು ದಾರದಲ್ಲಿ ಏನೇನು ಡಿಸೈನ್ ಇದೆ ಅದನ್ನೆಲ್ಲ ಫಿಲ್ ಮಾಡ್ಕೊಬಿಡಿ. ಆ ಸ್ಟೋನ್ ಚೈನು ಮತ್ತು ಬಾಲ್ ಚೈನ್ಗೆ ಎಷ್ಟು ಗ್ಯಾಪ್ ಬೇಕಾಗುತ್ತೋ ಅಷ್ಟು ಗ್ಯಾಪ್ ಮಾತ್ರ ಬಿಟ್ಕೊಂಡು ಅದ್ರ ಪಕ್ಕದಲ್ಲಿ ಡಿಸೈನ್ ಇದ್ದರೆ ಅದರ ಓವರಾಲ್ ಡಿಸೈನ್ ಫಿಲ್ ಮಾಡಿಬಿಡಿ. ಆಮೇಲೆ ನೆಕ್ಸ್ಟ್ ಏನು ಮಾಡಿ, ಬಾಲ್ ಚೈನ್ ಸ್ಟೋನ್ ಚೈನ ಲಾಸ್ಟಲ್ಲಿ ಸ್ಟಿಕ್ ಮಾಡ್ಕೊಳ್ಳಿ. ಆವಾಗ ಏನಾಗುತ್ತೆ, ಡಿಸೈನ್ ತುಂಬ ನೀಟ್ ಫಿನಿಶಿಂಗ್ ಕಾಣಿಸುತ್ತೆ. ನಾನು ಅದೇ ಥರನೇ ಮಾಡ್ತಾಯಿದ್ದೀನಿ ನೋಡಿ. ಫಸ್ಟು ಬಾಲ್ ಚೈನ್ ಮಾಮೂಲಿ ಜರಿ ಥ್ರೆಡಲ್ಲಿ ಡ್ರಾ ಮಾಡಿಕೊಂಡೆ, ನೆಕ್ಸ್ಟು ಸಿಲ್ಕ್ ಥ್ರೆಡಲ್ಲಿ ಫಿಲ್ ಮಾಡಿಕೊಂಡೆ, ನೆಕ್ಸ್ಟು ಫ್ಲವರ್ನ ಫಸ್ಟು ಡ್ರಾ ಮಾಡಿಕೊಂಡೆ. ಫ್ಲವರ್ನ ಯಾಕೆ ಫಸ್ಟು ಡ್ರಾ ಮಾಡಿಕೊಂಡೆ ಅಂತಂದರೆ, ನಾವಿವಾಗ ಕರ್ವ್ ಶೇಪ್ ಫಸ್ಟ್ ಕೊಟ್ಬಿಟ್ಟಿರ್ತೀವಿ ಅಂತ ಅಂದ್ಕೊಳ್ಳಿ. ಕರ್ವ್ ಶೇಪ್ ಫಸ್ಟ್ ಕೊಟ್ಟಿದ್ದರೆ ಫಸ್ಟು ಕರ್ವ್ ಶೇಪ್ನ ಡ್ರಾ ಮಾಡ್ಕೊಬಿಟ್ರೆ ಫ್ಲವರ್ನ ನಾವು ಕರ್ವ್ ಶೇಪ್ ಕರೆಕ್ಟಾಗೇ ಡ್ರಾ ಮಾಡಬೇಕಾಗತ್ತೆ. ಆವಾಗ ಏನಾಗುತ್ತೆ ಅಂದರೆ ಫ್ಲವರ್ ಶೇಪ್ ಹೊರ್ಟೋಗ್ಬಿಡುತ್ತೆ. ಅದಕ್ಕೆ ಫಸ್ಟ್ ಏನು ಮಾಡ್ಬೇಕು, ನಾವು ಫ್ಲವರ್ನ ಫಸ್ಟು ಡ್ರಾ ಮಾಡ್ಕೊಳ್ಬೇಕು. ಫ್ಲವರ್ನ ಫಸ್ಟ್ ಡ್ರಾ ಮಾಡ್ಕೊಬಿಟ್ರೆ ನಾವು ಹೆಂಗೆ ಫ್ಲವರ್ ಫಿಲ್ ಮಾಡಿದ್ವೋ ಅದೇ ಥರನೇ ಜರಿ ಥ್ರೆಡಲ್ಲಿ ಶೇಪ್ನ ಕರ್ವ್ ಶೇಪ್ನ ಕೊಡ್ತಾ ಹೋಗ್ಬೋದು. ನೆಕ್ಸ್ಟು ಆಮೇಲೆ ಕರ್ವ್ ಶೇಪ್ ಕೊಟ್ಟಮೇಲೆ ಕರ್ವ್ ಶೇಪ್ಗೆ ಲೀಫು ಇಲ್ಲ ರೌಂಡ್ ಥರ ಶೇಪು ಏನೋ ಒಂದು ನಾವು ಕೊಟ್ಟರೆ ನಡೆಯುತ್ತೆ ಏನಪ್ಪ ಅದಕ್ಕೆ. ಆವಾಗ ನೋಡಿ ಎಷ್ಟು ನೀಟಾಗಿ ಅದು ಕರ್ವ್ ಶೇಪ್ ಎಷ್ಟು ನೀಟಾಗಿ ಬಂದಿದೆ ಅಂತ. ಯಾರ್ಯಾರು ಫಿನಿಶಿಂಗ್ ಬರ್ತಾಯಿಲ್ಲ ನೀಟಾಗಿ ಅಂತ ಥಿಂಕ್ ಮಾಡ್ತಾಯಿದ್ದೀರೋ, ನಾನು ಹೇಳ್ಕೊಟ್ಟಿರೋ ಫಾಲೋ ಅಪ್ನ ನೀವು ಫಾಲೋ ಮಾಡಿ, ಆವಾಗ ನೀಟಾಗಿ ಬರುತ್ತೆ. ನೋಡಿ, ನಾನು ಇವಾಗ ಕರ್ವ್ ಶೇಪು ಹೇಗೆ ಹೇಗೆ ನಾನು ಫ್ಲವರ್ನ ಫಿಲ್ ಮಾಡಿದ್ದೀನೋ ಹಾಗಾಗನೇ ಬಾಲ್ ಚೈನ್ನ ನಾನು ಕರ್ವ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಆ ಥರ ಸ್ಟಿಚ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ. ಫಸ್ಟೇ ನೀವು ಬಾಲ್ ಚೈನ್ನ ಮಾಡಿಬಿಟ್ಟು ನೆಕ್ಸ್ಟ್ ಫ್ಲವರ್ನ ಫಿಲ್ ಮಾಡಿದರೆ ಬಾಲ್ ಚೈನು ನೀಡಲ್ಲಿ ಬಿದ್ದು ಹಾಳಾಗ್ತಾಯಿತ್ತು ಮತ್ತು ಫ್ಲವರ್ನ ನಾವು ಫಿಲ್ ಮಾಡೋಕ್ಕಾಗ್ತಾಯಿರಲಿಲ್ಲ. ನೋಡಿ, ನಾನು ಮೂರು ಅಂದರೆ ಬಾಲ್ ಚೈನು, ಸ್ಟೋನ್ ಚೈನು ಮತ್ತು ಇನ್ನೊಂದು ಬಾಲ್ ಚೈನು ಮೂರೂ ಲೈನ್ಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ನೀಟಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಮೂರೂ ಹಾಕ್ಬಿಟ್ಟು ಒಂದೇ ಸರಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಬಾಲ್ ಚೈನ್ ಒಂದು ಸರಿ, ಸ್ಟೋನ್ ಚೈನ್ ಒಂದು ಸರಿ ಹಾಕ್ಕೊಂಡು ನಾನು ಫಿಲ್ ಮಾಡ್ತಾಯಿಲ್ಲ. ಯಾಕಂತಂದರೆ ಫಿಲ್ ಮಾಡ್ತಾಯಿಲ್ಲ ಅಂದರೆ ಆ ಥರ ಹಾಕಿದ್ರೆ ಅದು ಫಿನಿಶಿಂಗ್ ಚೆನ್ನಾಗಿ ಬರೋಲ್ಲ. ರ್ಯಾಲ್ಸನ್ ಮೆಷಿನಲ್ಲಿ 6 ಬಿಡ್ತಿರೋದ್ರಿಂದ ಅದು ಈಸಿಯಾಗಿ ಅದ್ರ ಮೇಲೆ ಸ್ಟಿಕ್ ಆಗುತ್ತೆ, ನಾವು ಈಸಿಯಾಗಿ ಸ್ಟಿಕ್ ಮಾಡ್ಬೋದು. ನಾನು ಈಸಿಯಾಗಿ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಬಾಲ್ ಚೈನು, ಸ್ಟೋನ್ ಚೈನು ಮತ್ತು ಬಾಲ್ ಚೈನು ಮೂರೂ ಕೂಡ ಈಸಿಯಾಗಿ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ಅದು ಶೇಪ್ ಯಾವ ಥರ ಇದೆಯೋ ಅದೇ ಥರನೇ ತೊಗೊಂಡು ಮಾಡ್ತಾಯಿದ್ದೀನಿ. ನಮ್ಮ ಯಾರೇ ನಮ್ಮ ಚಾನಲಲ್ಲಿ ನೋಡ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.